ನಮಸ್ಕಾರ ರೀ ಎಲ್ಲ ಕರ್ನಾಟಕ ದೊಡ್ಡ ಮಂದಿಗೆ. ನಾ ನಿಮ್ಮ ಪ್ರೀತಿಯ KumarHaralakatti. ಇವತ್ತ ಹೊಲಕ್ಕೆ ಬಂದೇನಿ. ಏನಪ್ಪ ವಿಷಯ ಅಂತಂದ್ರ, ನಿನ್ನೆ ವಿಡಿಯೋದಾಗ ತೋರ್ಸ್ದಂಗ ಕೌಲ ಟ್ರ್ಯಾಕ್ಟರ್ ಕೌಲ ಸಪೋರ್ಟ್ ಟ್ರ್ಯಾಕ್ಟರಿಗೆ ತುರ್ಕಿರ್ತಾರ. ಅವನ ಅವ್ನು ತೊಗೊಂಡ್ ಹೋಗಾಕ ಬಂದೇನಿ. ಅವು ನಮ್ಮೂನು ಅದ ಹೊಲ್ದಾಗ ಬಿಟ್ಟು ಹೋಗಾಕ, ಯಾಕಂದ್ರ ಬ್ಯಾರೆದಾರು ಮನ್ಯಾಗ ಹೇಳಿರಿ ಹೋಗಿ ಅವರು ಕೊಟ್ಟ ಬಾ ಅಂತೇಳಿ ಅಲ್ಲಿ ಗೌಡ್ರ ಅಂತದಾರ, ಅವ್ರಿಗೆ ಕೊಟ್ಟ ಎಲ್ಲ ಹೇರೇನಿ. ಗಾಡ್ಯಾಗ ನಮ್ಮ ರಾಜ್ಯ ಐತಿ, ಅದ್ರಾಗ ಹೇರೇನಿ. ಅವ್ನು ಹೋಗಿ ಕೊಟ್ಟ ಮನಿಗೆ ಹೋಗಿ ಜಳಕ ಗಿಳಕ ಮಾಡಿ ಶಿವನ ಮೂರ್ತಿಗೆ ಹೋಗ್ಬೇಕ್ರಿ. ಇವತ್ತ ಏಕಾದಶಿ ಐತಿ. ಎದ್ರ ಏಕಾದಶಿ ಅಂದ್ರೆ ಮಹಾಶಿವರಾತ್ರಿ ಏಕಾದಶಿ ಐತಿ. ಎಲ್ಲರಿಗೂ ಮಹಾಶಿವರಾತ್ರಿ ಅಮಾವಾಸ್ಯೆಯ ಶುಭಾಶಯಗಳು. ಏನು ಮತ್ತೆ ಒಂದು ವಿಷಯ ಹೇಳ್ತಾನೆ ನಿಮಗೆ. ಇವತ್ತಂತೂ ಭಾಳ ವಿಶೇಷವಾದ ದಿನ. ಈ ವಿಷಯ ಏನಂತ ಅಂತಂದ್ರಪ್ಪ, ಈಗ ಸೌಕಾರ ಟೆಕ್ಕಿನ್ ಕುಮಾರ್ ಅಂತೇಳಿ ಟೆಕ್ನಾಲಜಿ ವಿಡಿಯೋ ಸ್ಟಾರ್ಟ್ ಮಾಡೇನಿ. ಅದ್ರದ್ದು ಚಾನಲ್ದ ಇದೊಂದು ಲಿಂಕ್ ಹಾಕಿರ್ತೇನೆ ಡಿಸ್ಕ್ರಿಪ್ಷನ್ದಾಗ. ಈ ಫೋಟೋ ಹಾಕ್ಯಾನ ನೋಡ್ರಿ ಇಲ್ಲೇ, ಅದು ಚಾನಲ್ದ. ಇಲ್ಲಿ ಹೋಗಿ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ. ವಿಡಿಯೋಗಳು ಹೆಂಗೆ ಅನಿಸ್ತಾವೆ ಸಪೋರ್ಟ್ ಮಾಡಿರಿ, ಲೈಕ್ ಶೇರ ಕಮೆಂಟ್ ಮಾಡಿರಿ. ಒಳ್ಳೆ ಈಗೇನಿಲ್ರಿ ಮಾತಾಡೋದ, ಅಲ್ಲಿ ಮುಂದೆ ಹೋಗಿ ಕಟ್ಗೆ ಇಳುವೆ ಮನೆಗೆ ಹೋಗಿ ಜಳಕ ಮಾಡಿ ಒಳ್ಳೆ ಸಿಗ್ತಾನೆ. ಯಾಕಂದ್ರೆ ಅವಾಗ ರಾಮದುರ್ಗ ಶಿವನ ಮೂರ್ತಿಗೆ ಹೋಕ್ಕೇವಿ. ಯಾಕಂದ್ರೆ ಏಕಾದಶಿಗೆ ಎಲ್ಲರೂ ಮಂದಿ ಬಂದಿರ್ತಾರೆ. ಒಳ್ಳೆ ಜಾತ್ರೆನೂ ಇರ್ತೈತಿ ಇವತ್ತಲ್ಲಿ. ಜಾತ್ರೆ ಮುಗಿಸ್ಕೊಂಡ ಬರೋನು. Let's go. ಅಲ್ಲಿ ಹೋಗಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತೇನೆ. ಬಾಯ್.
ಈಗ ಬಂದೀವಿ ನೋಡ್ರಿ. ಹರ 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 ಮಹಾದೇವ್ ಶಿವನ ಮೂರ್ತಿ ಕಾಣಕ್ ಕುಂತ್ರಿ. ಈಗ ಬಂದ್ವಿ, ಮಸ್ತ್ ಐತ್ರಿ, ಗದ್ಲ ಅಂತೂ ಇಲ್ಲ. ಈಗ ಅಲ್ಲಿ ಒಳಗ್ ಹೋಗಿ ನೋಡ್ಬೇಕ ಗದ್ಲ ಐತೋ ಏನಿಲ್ಲೋ. ಮಂದಿ ಅಂತೂ ಮಸ್ತ್ ಬಾಳ ಬಂದಿಲ್ರಿ. ಹೋದ ವರ್ಷ ಅಂತೂ ಕಾಲಿಡಕ್ ಜಾಗ ಇದ್ರಿಕಿಲ್ಲ, ಯಾಕಂದ್ರ ನಾವು ಕತ್ಲಾಗಿಂದ ಬಂದಿದ್ದೀವಿ. ಕತ್ಲಾಗಿಂದ ಗದ್ಲ ಬಾಳ ಆಕತಿ. ಅದ ಮೂರ್ತಿದು ಏನ್ ಮುಂದ್ ಕಾಣ್ತತಲ್ರಿ, ರೋಡ್ನ್ಯಾಗ ಫುಲ್ ಗದ್ಲ ಇರ್ತತಿ. ಬರೇ ಮನುಷ್ಯರಿಗೆ ಹಾಕೋತನ ಹೋಗುದು, ಅಷ್ಟ್ ಗದ್ಲ ಇರ್ತತಿ. ಏನು ಗದ್ಲಕತ್ತಂದ್ರ ಇಲ್ಲಿ ಮ್ಯಾಲಕ್ಕ ಹೋಗೋದ ಗುಡಿ ಒಂದ್ ಐತ್ರಿ ಇಲ್ಲಿ. ಇಲ್ಲಿ ಶಿವನ ಮೂರ್ತಿ ಹೋಗುನ್ರಿ ಒಳಗ. ಅಲ್ಲಿ ಒಳಗ್ ಹೋಗಿ ವಿಡಿಯೋ ಮಾಡಾಕ ಅಷ್ಟ್ ಬಿಡ್ತಾರೋ ಇಲ್ಲೋ. ಮ್ಯಾಲ ಹೋಗುದ್ ನೋಡ್ರಿ, ಮ್ಯಾಲ ಗದ್ಲ ಐತಿ.
ಮೂರ್ತಿ ಮಹಾದೇವ್.
ಇದರ್ಗೇನ ಇಲ್ಲಿ ಬಸವಣ್ಣನ ಮೂರ್ತಿ ಐತಿ. ಕರ್ನಾಟಕದಾಗ ಹೈಯೆಸ್ಟ್ ಸ್ಟ್ಯಾಚ್ಯೂ.
ಈಗ ಒಳಗ ಹೋಗಾಕ ನೋಡೋಣ ಬರ್ರಿ. ಒಳಗ ವಿಡಿಯೋ ಮಾಡಾಕ ಎಲ್ಲ ಕೊಡ್ತಾರ ಇಲ್ಲ ನೋಡೋಣ. ಏ ಸೈಡ್ ಸರ್ರಿ, ಸೈಡ್ ಸರ್ರಿ. ಫೋಟೋ ಹೊಡ್ಕೊ ಅಂತ. ಸೈಡ್ ಸರಿ, ಸೈಡ್ ಸರಿ. ಹಾ, ಇಲ್ಲೇ ಒಳಗೆ ಹೋಗುಣ್ರಿ. ಒಳಗೆ ಹೋಗಿ ಅಕ್ಕಾರ, ಅಯ್ಯೋ ಅಣ್ಣಾರ ಒಂದಿಟ ಸೈಡ್ ಸರಿ, ಅಕ್ಕ ಸೈಡ್ ಸರಿ ಅಲ್ರಿ ಅವ್ರು. ಅಯ್ಯೋ ವಿಡಿಯೋ ಬಂದ್ ಮಾಡಂತಾರ ನೋಡೋಣ್ರಿ. ಅಯ್ಯೋ.
ಕರ್ನಾಟಕದ ಅತಿ ಎತ್ತರವಾದ ಬಸವಣ್ಣನ ಸ್ಟ್ಯಾಚ್ಯೂ. ಇದರ್ಗೇನ ಅಲ್ಲಿ ಶಿವನ ಮೂರ್ತಿ ಐತಿ. ಇದು ಬಂದ ವಿಡಿಯೋ ಮಾಡಿ ಹೋಗಿ.